ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ, ಕುಮಾರಸ್ವಾಮಿಯವರು ಇತ್ತೀಚೆಗೆ ತುಮಕೂರಿನಲ್ಲಿ ತಮ್ಮ ಚುನಾವಣಾ ಭಾಷಣದ ಪ್ರಚಾರದ ವೇಳೆ 2000 ಸಿಗುವ ಮಹಿಳೆಯರ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಇಡೀ ನಮ್ಮ ರಾಜ್ಯದ ಮಹಿಳೆಯರಿಗೆ ಹೀನಾಯ ರೀತಿಯಲ್ಲಿ ಬಿಂಬಿಸಿ ತಪ್ಪು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಯ ವಿರುದ್ಧ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ. ಈಗ ತಮಗೆಲ್ಲರಿಗೂ ಗೊತ್ತುಂಟು, ಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವಾಗ 5 ಗ್ಯಾರಂಟಿಗಳನ್ನು ಘೋಷಿಸಿತ್ತು. ನಡೆದಂತೆ ನುಡಿದಂತೆ ನಡೆದಂತ ನಮ್ಮ ಕಾಂಗ್ರೆಸ್ ಸರ್ಕಾರ ಬಹುಶಃ ಚುನಾವಣೆಯ ಮ್ಯಾನಿಫೆಸ್ಟೋದಲ್ಲಿ ಬಹಳಷ್ಟು ಜನರಿಗೆ ನಾವು ಘೋಷಣೆಗಳನ್ನು ಘೋಷಿಸ್ತೇವೆ. ಆದರೆ ಕಾರ್ಯಗತ ಮಾಡಿದಂಥ ಸರ್ಕಾರ ಇದ್ರೆ ಅದು ಬರೀ ಕಾಂಗ್ರೆಸ್ ಸರ್ಕಾರ ಅಂತ ಇವತ್ತು ನಾನು ಅತೀವ ಒಂದು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈ 5 ಗ್ಯಾರಂಟಿಗಳು ನಮಗೆ ಗೊತ್ತುಂಟು. ಈಗ ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗೃಹಜ್ಯೋತಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಹಾಗೂ ಇತ್ತೀಚೆಗೆ ಇಂಪ್ಲಿಮೆಂಟ್ ಮಾಡಿದಂಥ ಯುವ ನಿಧಿ. ಈ ಎಲ್ಲ ಗ್ಯಾರಂಟಿಗಳಿಗೆ ಸುಮಾರು 50,000 ಕೋಟಿ ರೂಪಾಯಿಯನ್ನು ಬಜೆಟಲ್ಲಿ ಇಟ್ಟು ಇವತ್ತು ಜನರಿಗೆ ತಲುಪುವಂಥ ವ್ಯವಸ್ಥೆಯನ್ನು 8 ತಿಂಗಳಿಂದ ನಡೀತಾ ಉಂಟು. ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇತ್ತೀಚಿನವರೆಗೆ ಬಂದಂಥ ವರದಿಯಂತೆ 8 ತಿಂಗಳು, 7 ತಿಂಗಳು 14,000 ಕೆಲವರಿಗೆ, 12,000 ಕೆಲವರಿಗೆ, ಈಗ ಈ ಮಂತನ್ನು ಇನ್ಕ್ಲೂಡ್ ಮಾಡಿದರೆ 16,000 ವರೆಗೆ ಹಣ ಬಂದ ರೆಕಾರ್ಡ್ಸು ನಿಮ್ಮ ಮುಂದೆ ಉಂಟು. ಆ ರೆಕಾರ್ಡ್ಸ್ನೊಂದಿಗೆ ತಮ್ಮ ಮನೆ ಬೆಳಗಿದೆ, ತಮ್ಮ ಮನ ಬೆಳಗಿದೆ ಎಂದು ಸಂತಸ ಹಾಗೂ ತೃಪ್ತಿ ಈ 2,000ವನ್ನು ಸಂಗ್ರಹ ಮಾಡಿ ನಾನೊಂದು ಫ್ರಿಡ್ಜ್ ಖರೀದಿಸಿದೆ ಅಂತ ಬಹಳ ಒಂದು ಸಂತೋಷದಲ್ಲಿ ನಾವೀಗ ಫೀಲ್ಡಲ್ಲಿ ಇದ್ದೇವೆ, ನೀವು ನಂಬಲಿಕ್ಕಿಲ್ಲ. ನಾವು ಪ್ರತಿ ಒಂದು ಮನೆಯಲ್ಲಿ ಆ ಗೃಹಲಕ್ಷ್ಮಿಯಿಂದ ಸಿಗುವಂತ ಏನು ನಿಮಗೆ ಸವಲತ್ತು ಅದು ಅನುಕೂಲವಾಗಿದೆ ಅಂತ ನಾವು ಕೇಳುವಾಗ, ಮೊನ್ನೆ ತಾನೇ ಒಂದು ಮಹಿಳೆ ಹೇಳಿತು, ಆ ಕೂಡಿಟ್ಟ ಹಣದಲ್ಲಿ ನನ್ನ ಮಗಳಿಗೆ ಒಂದು ಬಂಗಾರದ ಬೆಂಡೋಲೆಯನ್ನು ನಾನು ಖರೀದಿಸಿ ಅಂತ ಹೇಳಿತು. ಇನ್ನೂ ಒಬ್ಬ ಮಹಿಳೆ ಹೇಳಿದ್ದು, ನನಗೆ ಒಂದು ನೀರಿಗೆ ಈಗ ತೊಂದರೆ ಉಂಟು, ಒಂದು ಸಿಂಟೆಕ್ಸ್ ಟಾಂಕಿಯ ವ್ಯವಸ್ಥೆಯನ್ನು ಆ ಒಂದು ಹಣದ ಕೂಡಿಟ್ಟ ಹಣದಿಂದ ನಾನು ಒಂದು ಸಿಂಟೆಕ್ಸ್ ಟಾಂಕಿಯನ್ನು ಪಡೆದುಕೊಂಡೆ. ನಮ್ಮಲ್ಲಿಯೇ ಹೇಳಿದ ಉದಾಹರಣೆಗಳುಂಟು. ತಾವು ಮೀಡಿಯಾದವರು ಬಹಳಷ್ಟು ಕಡೆ ತಾವು ಕೂಡ ಕೇಳಿದಿರಿ, ಯಾರೂ ಕೂಡ ಈ ಹಣವನ್ನು ವೇಸ್ಟ್ ಮಾಡಿದ್ದು ಅಲ್ಲ ದುಂದು ವೆಚ್ಚಕ್ಕೆ ಬಳಸಿದ ಯಾವುದೇ ಉದಾಹರಣೆಗಳು ಇಲ್ಲ. ಇದನ್ನು ನಾನು ಯಾಕೆ ಹೇಳ್ತೇನೆ ಅಂದರೆ, ಈ ಸವಲತ್ತು ಸಿಗುವುದು ಯಾರಿಗೆ ಸ್ವಾಮಿ? ಒಂದು ಕುಟುಂಬದ ಒಂದು ಮಹಿಳೆಗೆ ಸಿಗುವುದು. ಒಂದು ಮಹಿಳೆ ಒಂದು ಕುಟುಂಬವನ್ನು ನಡೆಸುವ ಒಂದು ಜವಾಬ್ದಾರಿಯನ್ನು ಪಡೆದುಕೊಂಡಾಗ ಅವಳು ಯಾವ ರೀತಿಯಲ್ಲಿ ವ್ಯವಸ್ಥಿತವಾಗಿ ಆ ಕುಟುಂಬವನ್ನು ನಡೆಸುತ್ತಾಳೆ ಅಂತ ಎಲ್ಲರಿಗೂ ಗೊತ್ತು. ನಮ್ಮ ತಾಯಿಯಂದಿರ್ಬೋದು, ನಾವು ಇರ್ಬೋದು, ಅಲ್ಲ ಇತರರು ಇರ್ಬೋದು. ಆ ಮಹಿಳೆಗೆ ಒಂದು ಜವಾಬ್ದಾರಿ ಸಿಕ್ಕಾಗ ಯಾವ ರೀತಿಯಲ್ಲಿ ಈ ಕುಟುಂಬ ನಡೀತಿದೆ. ಈಗ ಕುಮಾರಸ್ವಾಮಿಯವರು ಅವರ ಒಂದು ಚುನಾವಣೆಯ ಪ್ರಚಾರದ ಭರಟೆಯಲ್ಲಿ ದಾರಿ ತಪ್ಪಿದ ಒಂದು ಹೇಳಿಕೆಯನ್ನು ಅವರು ಕೊಟ್ಟಿದ್ದಾರೆ. ಇದನ್ನು ನಾವು ಈ ರಾಜ್ಯದ ಎಲ್ಲ ಮಹಿಳಾ ಕಾಂಗ್ರೆಸ್ಸಿನ ನಾವು ಮಹಿಳೆಯರು ಇದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಯಾತಕ್ಕಾಗಿ ಅಂದ್ರೆ ಇವರ ತೆನೆ ಹೊತ್ತ ಮಹಿಳೆ ಇವರ ಪ್ರಚಾರದ ಚಿಹ್ನೆ ಇತ್ತು, ಅದನ್ನು ತೆಗೆದು ಹಾಕಿ ಇವರು ಇನ್ನೊಬ್ಬರೊಟ್ಟಿಗೆ ಇವತ್ತು ಬಿಜೆಪಿಯವರೊಟ್ಟಿಗೆ ಇವರು ದೋಸ್ತಿ ಮಾಡಿಕೊಂಡು ಎರಡೆರಡು ಕಡೆ ಮನೆ ಮಾಡಿ ಯಾರು ದಾರಿ ತಪ್ಪಿದ್ದು? ಇವರು ದಾರಿ ತಪ್ಪಿರ್ಬೇಕು. ಇವರಿಗೆ ಯಾವ ಮಹಿಳೆ ದಾರಿ ತಪ್ಪಿ ಹೋಗಿದೆ ಅಂತ ಇವರು ವಿತ್ ಪ್ರೂಫ್ ನಮ್ಗೆ ತೋರಿಸ್ಬೇಕು. ಯಾಕೆಂದ್ರೆ ಇವರ ಹೆಂಡತಿಗೆ ಬರೋದಿಲ್ಲ 2,000, ಅಲ್ಲ ಇವರ ಕುಟುಂಬದವರಿಗೆ 2,000 ಬರೋದಿಲ್ಲ. ಇವರು ಯಾವ ಮಹಿಳೆಯನ್ನು ನೋಡಿ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಇವರು ಪ್ರೂಫ್ ತೋರಿಸ್ಬೇಕು. ಯಾವ ಹಳ್ಳಿಯ ಮಹಿಳೆ, ಅದರಲ್ಲೂ ಹೇಳಿದ್ದಾರೆ ಅವರು ಹಳ್ಳಿಯ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ. ಯಾವ ಹಳ್ಳಿಯ ಮಹಿಳೆ ಇವತ್ತು ದಾರಿ ತಪ್ಪಿದ್ದಾರೆ ಅಂತ ನಮ್ಗೆ ಅವರು ಹೇಳಿಕೊಡ್ಬೇಕು. ಇದನ್ನು ನಾವು ಇಲ್ಲಿಗೆ ನಿಲ್ಲಿಸುವುದಿಲ್ಲ, ಬಿಡೋದಿಲ್ಲ ಅವರನ್ನು. ಎಲ್ಲ ಈ ರಾಜ್ಯದ ಹೆಣ್ಣು ಮಕ್ಕಳು ಕುಮಾರಸ್ವಾಮಿ ಅವರ ಪ್ರಚಾರಕ್ಕೆ ಬರುವಾಗ ಅವರಿಗೆ ತೀವ್ರವಾಗಿ ಹೋರಾಟ ಮಾಡಿ ಅವರ ಒಂದು ಏನು ಅವರ ಹೇಳಿಕೆ ಉಂಟು ಅದನ್ನು ಖಂಡಿಸ್ತಾ ಇದ್ದಾರೆ. ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆಗಳು ನಡೀತಾ ಉಂಟು. ಬಹಳ ಬೇಸರ. ಯಾಕೆ ನಮ್ಗೆ ಹೆಣ್ಣು ಮಕ್ಕಳಿಗೆ ನೀವು ಪಾಯಿಂಟ್ ಔಟ್ ಮಾಡ್ತೀರಾ? ನಿಮಗೆ ರಾಜಕೀಯದಲ್ಲಿ ಹೆಣ್ಣು ಮಕ್ಕಳು ಅಷ್ಟು ಕೀಳಾಗಿ ನಿಮ್ಗೆ ನಾವು ಕಾಣುತ್ತೇವ? ಒಂದು ಸರ್ಕಾರದಿಂದ ಸಿಕ್ಕಿದ ಸವಲತ್ತು ಒಂದು ಪಡೆದುಕೊಂಡ ಮಹಿಳೆಗೆ ನೀವು ದಾರಿ ತಪ್ಪುತ್ತಂತೆ ಹೇಳುವ ಉದ್ದೇಶ ಏನು ಸ್ವಾಮಿ? ನೀವು ಯಾವ ರೀತಿಯ ಒಂದು ಉದ್ದೇಶವನ್ನು ಹಿಡಿದುಕೊಂಡು ಈ ಒಂದು ಚುನಾವಣೆಯಲ್ಲಿ ನೀವು ಮಹಿಳೆಯರನ್ನು ಅವಮಾನಿಸ್ತಾ ಇದ್ದೀರಾ ಅಂತ ನಾವು ಇವತ್ತು ಕೇಳಲಿಕ್ಕೆ ಬಯಸ್ತೇವೆ. ಒಂದು ಮನೆಗೆ ಈ ಗ್ಯಾರಂಟಿ ಯೋಜನೆಗಳಲ್ಲಿ ನಾನು ಹೇಳ್ತೇನೆ 4,800 ಮಿನಿಮಮ್ ಬರುತ್ತೆ. ಗೃಹಲಕ್ಷ್ಮಿಯಲ್ಲಿ 2,000, ಶಕ್ತಿ ಯೋಜನೆಯಲ್ಲಿ, ಅನ್ನಭಾಗ್ಯದಲ್ಲಿ, ಅದೇ ರೀತಿ ಅವರಿಗೆ ಈ ವಿಧವಾ ವೇತನ ಉಂಟಲ್ಲ ಕೆಲವು ವಿಡೋಸ್ಗೆ, ಅದೆಲ್ಲ ಕೂಡಿಟ್ಟಾಗ 4,800 ಬಹಳಷ್ಟು ಮನೆಗಳಿಗೆ ದೊರಕುತ್ತಾ ಉಂಟು. ಇದು ಸರ್ಕಾರದಿಂದ ಸಿಗುವ ಸವಲತ್ತು. ಆ ಒಂದು ದುಡಿದು ಆ ಒಂದು ಸಿಕ್ಕಿದ ಸಂಪಾದನೆಯಿಂದ ಅವರು ಇವತ್ತು ಮನೆ ನಡೆಸ್ತಾ ಇದ್ದಾರೆ. ಇವತ್ತು ನಮಗೆಲ್ಲರಿಗೂ ಗೊತ್ತುಂಟು, ಒಂದು ಮನೆಯಲ್ಲಿ 4 ಮೆಂಬರ್ಸ್ ಇದ್ರೆ ಅವರ ಒಂದು ವೇತನ, ಒಂದು ತಿಂಗಳ ಒಂದು ಖರ್ಚು ಎಷ್ಟು? ಸುಮಾರು 20,000, ಮಿನಿಮಮ್ 20,000 ಖರ್ಚು ಒಂದು ಕುಟುಂಬಕ್ಕೆ ಇದೆ. ಒಪ್ಪುತ್ತೀರಲ್ಲ? 20,000. ಅಂಥದರಲ್ಲಿ ಈ ಒಂದು ಸಿಕ್ಕಿದಂತ ಒಂದು 2,000ದಲ್ಲಿ ಅವರು ಯಾವ ರೀತಿ ದಾರಿ ತಪ್ಪಬಹುದು? ನಿಮ್ಗೆ ಕಾಣಿದೆಯಾ? ದಾರಿ ತಪ್ಪುದು ಉದಾಹರಣೆ ಉಂಟಾ ನಿಮ್ಮಲ್ಲಿ? ನೀವು ರೇಂಜ್ ರೋವರ್ ಕಾರಲ್ಲಿ, ನೀವು 5 ಸ್ಟಾರ್ ಹೋಟೆಲ್ ಅಲ್ಲಿ ನಿಂತು ನಿಮಗೆ ಹೊರಗಿನ ಸಂಸಾರ, ಇವತ್ತು ಹೆಣ್ಣು ಮಕ್ಕಳು ನಿಮ್ಗೆ ದಾರಿ ತಪ್ಪುದು ನಿಮ್ಗೆ ಕಾಣ್ತಾ ಇದೆಯಾ ಅಂತ ನಾವು ಕೇಳಲಿಕ್ಕೆ ಇಚ್ಛಿಸ್ತೇವೆ. ನೀವು ಬನ್ನಿ, ನೀವು ತೆನೆ ಹೊತ್ತ ಮಹಿಳೆಯನ್ನು ಚಿಹ್ನೆ ಹಿಡಿದುಕೊಂಡು ನೀವು ಓಟು ಕೇಳಲಿಕ್ಕೆ ಹೋದವರು ಇವತ್ತು ಯಾವ ರೀತಿಯಲ್ಲಿ ನೀವು ರಾಜಕೀಯ ಮಾಡ್ತಾ ಇದ್ದೀರಾ? ಒಂದು ಜಾತ್ಯತೀತ ನಿಲುವಿನಲ್ಲಿ ನೀವು ನಿಂತವರು ಇವತ್ತು ಆ ಜಾತ್ಯತೀತವನ್ನು ಮುರಿದು ಇವತ್ತು ಬಿಜೆಪಿಯವರೊಟ್ಟಿಗೆ ದೋಸ್ತಿ ಮಾಡಿಕೊಂಡು ಎರಡೆರಡು ಮನೆಯಲ್ಲಿ ನೀವು ಖಾಲಿ ಇಡ್ತಾ ಇದ್ದೀರಾ. ಇನ್ನು ಹೆಣ್ಣು ಮಕ್ಕಳಿಗೆ ನೀವು ಹೇಳ್ತಾ ಇದ್ದೀರಾ ನೀವು ದಾರಿ ತಪ್ಪಿದ್ದೀರಾ ಅಂತ. ಇದನ್ನು ನಾವು ಎಲ್ಲ ಮಹಿಳೆಯರು ಇವತ್ತು ಕಡಖಂಡಿತವಾಗಿ ಖಂಡಿಸ್ತೇವೆ. ಬರೀ ಮಹಿಳಾ ಕಾಂಗ್ರೆಸ್ ಅಲ್ಲ, ಈ ರಾಜ್ಯದ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾರಿಗೆಲ್ಲ ಈ ಫಲಾನುಭವಿಗಳು ಇದ್ದಾರೋ ಇವರೆಲ್ಲರೂ ಸೇರಿಕೊಂಡು ಇವರಿಗೆ ತಕ್ಕ ಬುದ್ಧಿಯನ್ನು ಕಲಿಸಬೇಕು. ಮುಂದಿನ ದಿನಗಳಲ್ಲಿ ಇವರಿಗೆ ಯಾರು ಕೂಡ ಓಟ್ ಹಾಕಬಾರ್ದಂತ ನಾನು ಎಲ್ಲ ಈ ರಾಜ್ಯದ ಮಹಿಳೆಯರಿಗೆ ನಾನು ಇವತ್ತು ಕರೆ ಕೊಡ್ತಾ ಇದ್ದೇನೆ. ನಾನು ಬಯಸಿದ್ದು ಇದು ಈ ವಾಯ್ಸ್ ಕುಮಾರಸ್ವಾಮಿ ಅವರಿಗೆ ಇರಬೇಕು. ಒಂದು ರಾಜ್ಯವನ್ನು ನಡೆಸಿದಂತ ಒಂದು ಮುಖ್ಯಮಂತ್ರಿಯಿಂದ ಇಂಥ ಹೇಳಿಕೆ ಬಂದದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಅವರು ಒಂದೇ ಕ್ಷಮೆ ಕೇಳಬೇಕು. ಏನವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅದಕ್ಕೆ ಅವರು ಕ್ಷಮೆ ಕೇಳಬೇಕು. ಅವರು ಕ್ಷಮೆ ಕೇಳದೇ ಇದ್ದಲ್ಲಿ ಇನ್ನಷ್ಟು ತೀವ್ರವಾಗಿ ನಾವು ಹೋರಾಟವನ್ನು ನಡೆಸ್ತೇವೆ.